ಫ್ರೆಂಡ್ಸ್, ಹೇಳ್ರಿ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಅದೇ ರೀತಿಯಾಗಿ ಈ ಇವತ್ತು ದಾವಣಗೆರೆಗೆ ಒಂದು ಕೆಲಸದ ಮೇಲೆ ಬಂದಿದ್ದೆ. ದಾವಣಗೆರೆಯಲ್ಲಿ ನಮ್ಮ ಹಂಟಿಂಗ್ ಗ್ರೂಪ್ ಭೀಮಾ ಕುರಿದು ಒಂದು ವಿಡಿಯೋ ಮಾಡಬೇಕಾಗಿತ್ತು. ಹಾಗಾಗಿ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಹಂಟಿಂಗ್ ಗ್ರೂಪ್ ಭೀಮಾ ರೂಮಿನಲ್ಲಿ ಇವತ್ತಿರ್ತಕ್ಕಂಥ ಕುರಿಗಳು ಯಾವ್ಯಾವ ಇದಾವು, ಎಷ್ಟು ಕುರಿಗಳಿದಾವು, ಅವರ ಕುರಿಗಳದ್ದು ಲಾಸ್ಟ್ ಟೈಮು ವೀಡಿಯೋ ಮಾಡಿದ್ದೆ. ತುಂಬ ಒಳ್ಳೆ ಒಳ್ಳೆ ಕುರಿಗಳಿದ್ವು. ಇವತ್ತು ತುಂಬ ಒಳ್ಳೆ ಒಳ್ಳೆ ಕುರಿಗಳಿದಾವು. ಅದೇ ರೀತಿಯಾಗಿ ಈ ಒಂದು ವಿಡಿಯೋನ ಮಾಡ್ತಾ ಇರ್ತೀನಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ ನೋಡಿ ಸ್ನೇಹಿತರೆ, ಇದು ಒಂದು ಎಂಟಲ್ಲು, ಇದು ಕೂಡ ತುಂಬ ಚೆನ್ನಾಗಿದೆ ಕುರಿ. ಆಟಕ್ಕೂ ತುಂಬ ಚೆನ್ನಾಗಿದೆ, ಗ್ಯಾರಂಟಿನೂ ಕೂಡ ಇದೆ ಕುರಿ. ಈ ಭಾಗದಲ್ಲಿ ಸುತ್ತಮುತ್ತ ಈ ಕುರಿನ ಆಟ ಆಡಿಸ್ಬೇಕು ಅಂತಂದು ಕೇಳ್ತಾ ಇದ್ದೀವಿ. ಯಾರು ಕೂಡ ಇದಕ್ಕೆ ಆಟ ಆಡಿಸ್ತಿಲ್ಲ. ಯಾವುದಾದ್ರೂ ಆಡಿದರೆ ಇದ್ರ ಆಟ ನೋಡಬೇಕು ಅಂತಂದು ನಮಗೂ ಸ್ವಲ್ಪ ಆಸಕ್ತಿ ಇದೆ. ಹಾಗಾಗಿ ತುಂಬ ಚೆನ್ನಾಗಿದೆ ನೋಡಿ ಕುರಿ, ಜಾತಿಯಲ್ಲಾಗಲಿ ಗಡ್ಡಿಯಲ್ಲಾಗಲಿ ಸೈಜಲ್ಲಾಗಲಿ ತುಂಬ ಚೆನ್ನಾಗಿದೆ ಕುರಿ ನೋಡಿ. ಅದೇ ರೀತಿ ನೋಡಿ ಸ್ನೇಹಿತರೆ, ಇದು ಒಂದು ಮರಿ ಕುರಿ. ಇದು ಒಂದು ಎಂಟು ಒಂಬತ್ತು ತಿಂಗಳ ಮರಿ ಅಂತ, ಇನ್ನೊಂದು ಮೂರು ತಿಂಗಳು ಹೋಗುತ್ತೆ ಅಲ್ಲಿಗೆ. ಇದು ಕೂಡ ಸೈಜಲ್ಲಿ ಜಾತಿಯಲ್ಲಿ ಇದು ಕೂಡ ಚೆನ್ನಾಗಿದೆ. ಹಂಟಿಂಗ್ ಗ್ರೂಪ್ ಭೀಮಾ ಅಂತಂದರೆ ನಮ್ಮ ದಾವಣಗೆರೆಯಲ್ಲಿ ಒಂದು ಬ್ರಾಂಡ್ ಬ್ರಾಂಡ್ ಇದ್ದಂಗೆ. ಯಾಕಪ್ಪ ಅಂದರೆ ಅವರ ಗ್ರೂಪಿನ ಕುರಿಗಳು ಕಣಕ್ಕೆ ಹಾಕಿದ್ರೆ ನೂರಕ್ಕೂ ನೂರು ಪರ್ಸೆಂಟ್ ಯಾವುದಾದ್ರೂ ಒಂದು ಕಣ ಒಡೆದೇ ಹೊಡೆಯುತ್ತೆ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ಒಂದು ಕುರಿ ತೋರಿಸಿದ್ದೆ, ಈ ಕುರಿ ಕಣ ಒಡೆದೇ ಹೊಡಿತೈತಿ, ಯಾರಿಗಾದ್ರೂ ಬೇಕಾದರೆ ತಗೊಳ್ರಿ, ನಾನು ಏನಾದ್ರು ರಿಕ್ವೆಸ್ಟ್ ಮಾಡಿ ಕೊಡಿಸ್ತೀನಿ ತ ಕಟ್ಟರಿದ್ರಿ ಅಂತಂದು. ಅದೇ ರೀತಿ ಅದೇ ರೂಮಿನ ಒಂದು ವೀಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಇದು ಮರಿ ಕುರಿ, ಅಲ್ಲಿರೋ ವೀಡಿಯೋ ಗೀಡಿಯೋ ಎಲ್ಲ ಸಿಗ್ತಾವು. ಅವ್ರು ಕೊಡ್ತಾರೋ ಇಲ್ಲ ಗೊತ್ತಿಲ್ಲ, ಅವ್ರಿಲ್ಲ ಮದಣ ರೂಮಲ್ಲಿಲ್ಲ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಬೇಕಾದರೆ ಯಾರಿಗಾದರೂ ಕೊಡಿಸ್ತೀನಿ, ಮಾತಾಡಿ ಅವ್ರ ಹತ್ರ. ಅದೇ ರೀತಿ ನೋಡಿ, ಇದು ಒಂದು ಎಂಟಲ್ಲು. ಇದು ಕುರಿ ಹುಬ್ಳಿದಿದು, ಹುಬ್ಳಿಯಲ್ಲಿ ಕಣ ಆದಮೇಲೆ ವ್ಯಾಪಾರ ಮಾಡ್ಕೊಂಡು ಬಂದಿರೋದು. ತುಂಬ ಒಳ್ಳೆ ಅಂದರೆ ತುಂಬ ಒಳ್ಳೆ ಕುರಿ ಇದು. ಸದ್ಯ ಎಲ್ಲಿ ಹಾಕಿದ್ರೆ ಇದು ಕಣ ಹಾಕತ್ ನೋಡ್ರಿ ಕುರಿ, ಎಲ್ಲಿ ಹಾಕಿದ್ರು ಕಣ ಹಾಕತ್ ಕುರಿ. ನೀಟಿದೆ ಕುರಿ ನೋಡಿ, ಯಾವ ರೀತಿಯಾಗಿ ಮೇಸಿ ಯಾವ ರೀತಿ ರೆಡಿ ಮಾಡ್ತಾ ಇದ್ದಾರೆ ಕುರಿನ ಅಂತಂದು. ಈ ಕುರಿನ ಅವರು ರೆಡಿ ಮಾಡ್ತಾ ಇರ್ಬೋದು ಅನಿಸುತ್ತೆ ನನಗೆ ಅನ್ಸೋ ಮಟ್ಟಿಗೆ ಮೋಸ್ಟ್ಲಿ. ಕುರಿ ಮಾತ್ರ ತುಂಬ ನೀಟೈತಿ, ಜಾತಿ ಗೀತಿ ಎಲ್ಲ ಕಲ್ಲು ಕಲ್ಲಿದ್ದಂಗೆ ಐತೆ ನೋಡ್ರಿ ಕುರಿ, ತುಂಬ ಚೆನ್ನಾಗಿದೆ ಕುರಿ. ಅದೇ ರೀತಿ ನೋಡಿ ಸ್ನೇಹಿತರೆ, ಇದು ಒಂದು ನಾಲ್ಕಲ್ಲು, ನಾಲ್ಕಲ್ಲಲ್ಲಿದೆ. ಇದು ಕೂಡ ಚೆನ್ನಾಗಿದೆ, ಆಟಕ್ಕೆ ಗಿಟಕ್ಕೆಲ್ಲ ಚೆನ್ನಾಗಿದೆ. ಚೆಕ್ ಮಾಡ್ಕೊಂಡು ಕುರಿ ತಗೊಂಡು ಹೋಗ್ಬೋದು. ತಮಿಳ್ನಾಡಲ್ಲಿ ಯಾರಾದರೂ ಕುರಿ ಕಟ್ಟೋರು ಇದ್ರೆ ಇದನ್ನು ಕಟ್ಬೋದು ನೋಡಿ. ತಮಿಳ್ನಾಡಲ್ಲಿ ಕುರಿ ಚೆನ್ನಾಗಿದೆ, ನಾಲ್ಕಲ್ಲು ತುಂಬ ಚೆನ್ನಾಗಿದೆ, ಸ್ವಲ್ಪ ಮೀಡಿಯಮ್ ಸೈಜು, ಆಟಕ್ಕೆ ಗಿಟಕ್ಕೆ ಎಲ್ಲ ಚೆನ್ನಾಗಿದೆ ಕುರಿ. ಮಂಡ ಇದೆ, ನಾನು ನೋಡಿದ್ದೀನಿ ಇದ್ರ ಆಟನ, ಹಂಗಾಗಿ ಹೇಳ್ತಾ ಇದ್ದೀನಿ. ಈಗ ಏನಪ್ಪ ಸಮಸ್ಯೆ ಅಂತಂದರೆ ಹಲ್ಲುಗಳ್ನ ತೋರಿಸ್ಬೋದು, ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಹಲ್ಲುಗಳ್ನ ತೋರ್ಸಂಗಿಲ್ಲ, ಸ್ಟ್ರೈಕ್ಗಳು ಬಂದ್ಬಿಡ್ತಾವೆ. ಹಂಗಾಗಿ ನಾನು ಯಾವ ಕುರಿದು ಅಲ್ಲಿ ತೋರ್ಸೋಕ್ಕೆ ಹೋಗಲ್ಲ. ನಾಲ್ಕಲ್ಲಿ ನೋಡ್ರಿ, ಇದು ತುಂಬ ಚೆನ್ನಾಗೈತೆ ಕುರಿ.
ಯಾರಾದರೂ ಕಣ ಹೊಡಿಬೋದು, ಹೊಡಿಲಿದ್ದಂಗೆ ಇರ್ಬೋದು, ಆಟಕ್ಕೆ ಮಾತ್ರ ಗ್ಯಾರಂಟಿ ಐತೆ ನೋಡ್ರಿ ಕುರಿ. ಆಟಕ್ಕೆ ಮಾತ್ರ ಗ್ಯಾರಂಟಿ ಇದೆ ಕುರಿ. ಮತ್ತು ನೋಡಿ ಅವಕ್ಕೆ ತಿನ್ನಿಸ್ತಕ್ಕಂಥ ಫುಡ್ ಉಳ್ಳಿ, ಎಲ್ಲೋದ್ರೂ ಉಳ್ಳಿನ ತಿನ್ಸೋದು ಕುರಿಗಳಿಗೆ. ನಮ್ಮ ಬಾಗಲಕೋಟೆ ಭಾಗದಲ್ಲಿ ಉಳ್ಳಿ ತಿನ್ಸಲ್ಲ, ಸಜ್ಜಕ ತಿನ್ನಿಸ್ತಾರೆ. ಸಜ್ಜಕ ನಮ್ಮ ದಾವಣಗೆರೆ ಡಿ ಡಿಸ್ಟಿಕ್ಕಲ್ಲಿ ಸುತ್ತಮುತ್ತ ಏನು ಸ ಅಕ್ಕಪಕ್ಕ ಅಕ್ಕಪಕ್ಕ ಡಿಸ್ಟಿಕ್ಕಲ್ಲಿ ಮಾತ್ರ ಉಳ್ಳಿ ತಿನ್ಸೋದು. ಮತ್ತು ಬಾಗಲಕೋಟೆಯಲ್ಲಿ ನಾವು ನೋಡಿದರೆ ಉಳ್ಳಿ ಸಿಗಲ್ಲ, ಏನಿದ್ರೆ ಸಜ್ಜಕ ಸಜ್ಜಕ ತಿನ್ನಿಸ್ತಾರೆ ನೋಡ್ರಿ ಅಲ್ಲಿ. ಅವರು ಬೆಳಗ್ಗೆ ಸಜ್ಜಕ ತಿನ್ನಿಸಿ ಒಂದು ಲೀಟ್ರ್ ಹಾಲು ಹಾಕಿ ಒಣ ಮೇವಿಗೆ ಬಿಟ್ಬಿಡ್ತಾರೆ. ನಮ್ಮ ಕಡೆಗೆ ಹಂಗಲ್ಲ, ಬೆಳಗ್ಗೆ ಉಳ್ಳಿ ತಿನ್ನಿಸಿ ಮತ್ತು ಒಂದು ಲೀಟ್ರ್ ಹಾಲು ಹಾಕಿ ಸಂಜೆ ಕುತ್ಕೊಂಡು ಒಂದು ಒಂದು ನಾಲ್ಕು ಪೆಂಡೆ ಮೇಯಿಸಿ ಒಂದು ಲೀಟ್ರ್ ಹಾಲು ಹಾಕಿ ಕುರಿಗಳನ್ನ ವಾಕ್ ಮಾಡಿಸ್ತಾರೆ. ಇದು ನಮ್ಮ ಕಡೆ ನಮ್ಮ ಭಾಗದಲ್ಲಿ ಮೇಯಿಸ್ತಕ್ಕಂಥ ಫುಡ್ಗಳು. ಬಾಗಲಕೋಟೆಯಲ್ಲಾದರೆ ಸಜ್ಜಕ ತಿನ್ನಿಸ್ಬಿಟ್ಟು ಹಾಲು ಹಾಕಿ ಮೊಟ್ಟೆ ಹಾಕಿ ಕೈ ಬಿಟ್ಟು ಶೇಂಗಾ ಒಟ್ಟು ಅಥವಾ ಯಾವುದಾದ್ರೂ ಒಣ ಮೇವು ಹಾಕ್ಬಿಟ್ಟು ಹೋಗ್ಬಿಡ್ತಾರೆ ಅವ್ರವ್ರ ಕೆಲಸಕ್ಕೆ. ನಮ್ಮ ಕಡೆಗೆ ಕುರಿ ಮೇಯ್ಸೋಕ್ಕಾಗಿ ಮೂವರು ನಾಲ್ಕು ಜನ ಇರ್ತಾರೆ. ಅದು ಪ್ರೀತಿಗೆ ಮೇಯಿಸ್ತಿರ್ತಾರೆ, ಅವ್ರು ಏನು ಇದಕ್ಕೆ ಮೇಯಿಸ್ತಿರಲ್ಲ. ನೋಡಿ ಇದು ನಾಲ್ಕಲ್ಲಿ ಚೆನ್ನಾಗಿದೆ. ಮತ್ತು ಇನ್ನು ಯಾವ್ಯಾವ ಇದಾವೆ ತೋರಿಸ್ತೀನಿ ಅವ್ರ ರೂಮಲ್ಲಿ. ಅದೇ ರೀತಿ ನೋಡಿ ಸ್ನೇಹಿತರೆ, ಕುರಿಗಳಿಗೆ ಡೈಜೆಷನ್ ಪ್ರಾಬ್ಲಮ್ ಸಮಸ್ಯೆ ಆದಾಗ ಈ ರೀತಿಯಾಗಿ ಲದ್ದಿ ಆಗ್ತವೆ ಕುರಿಗಳು. ನೋಡಿ ಕಾಣ್ತಾ ಇದೆಯಾ ನೋಡಿರಿ, ಈ ರೀತಿಯಾಗಿ ಲದ್ದಿ ಆಗ್ತವೆ ಕುರಿಗಳು, ಈ ರೀತಿಯಾಗಿ ಲದ್ದಿ ಆಗ್ತಾವು. ಇದಕ್ಕೆ ನಮ್ಮ ಜಾವೀದ್ ಬಾಯ್ ಹತ್ರ ಒಳ್ಳೆ ಮೆಡಿಸಿನ್ ಇದೆ ಅಂತ ಹೇಳಿದ್ದೀನಿ. ಯಾರಿಗಾದ್ರೂ ಬೇಕಾದರೆ ಕಾಲ್ ಮಾಡ್ಕೊಳ್ಳಿ. ಅವರಿಗೆ ಜಾವೀದ್ ಬಾಯ್ ಅಂತಂದು ಒಂದು ನೂರು ಜನ ಫೋನ್ ಮಾಡಿಬಿಟ್ಟಾರೆ ಪಾಪ. ನಂಬರ್ ಕೊಟ್ಟಿದ್ದೆ, ಹಂಗಾಗಿ ಅವರು ಇಲ್ಲ ಅಣ್ಣ ನಾನು ಯಾರಿಗೂ ಕೊಡೋಂಗಿಲ್ಲ, ನಾನು ರೆಡಿ ಮಾಡ್ಕೊಳ್ಳೋದೇ ಮೂರು ಬಾಟ್ಲಿ ನಾಲ್ಕು ಬಾಟ್ಲಿ ಮಾಡ್ಕೊಂಡಿರ್ತೀನಿ, ನಾನು ಯಾರಿಗೂ ಕೊಡೋಂಗಿಲ್ಲ, ಒಬ್ರಿಬ್ರಿಗಾದ್ರೂ ಕೊಡ್ತೀನಿ, ಇಷ್ಟಕ್ಕೊಂದು ಜನ ಫೋನ್ ಮಾಡಿದ್ರೆ ಆಗಲ್ಲ ಅಂತ ಹೇಳಿದ್ರು ಅವರು. ಹಾಗಾಗಿ ಈ ಥರ ಈ ಥರ ಏನಾದರೂ ಲದ್ದಿ ಗಿದ್ದಿ ಹಾಕಿದರೆ ನೀವು ಏನು ತಲೆ ಕೆಡಿಸ್ಕೊಬಿಡ್ರಿ, ಬನ್ನಿ ಸೊಪ್ಪು ತಿನ್ನಿಸ್ಬಿಡ್ರಿ. ಬನ್ನಿ ಸೊಪ್ಪಿಗೆ ಹಿಕ್ಕಿ ಆಗ್ತದೆ ನೋಡ್ರಿ ಕುರಿ, ಬನ್ನಿ ಸೊಪ್ಪು ತಿನ್ನಿಸ್ಬಿಟ್ರೆ ಸಾಕು. ಮತ್ತು ಜಾವೀದ್ ಬಾಯ್ ಮೆಡಿಸಿನ್ ಕೊಡಿಸೋ ವ್ಯವಸ್ಥೆ ಮಾಡ್ತೀನಿ ತಡ್ರಿ, ಅವ್ರಿಗೆ ಹೇಳ್ತೀನಿ, ನೋಡೋಣ. ಅದೇ ರೀತಿ ಮತ್ತೆ ಯಾವ ಕುರಿ ಇದಾವೆ ನೋಡೋಣ ಬನ್ನಿ. ನೋಡಿ ಈ ರೀತಿಯಾಗಿ ಕಾಳು ತುರ್ಕಕ್ಕೆ ಪ್ಲಾನ್ ಮಾಡ್ಕೊಂಡಿರೋದು ಇದು. ಗೂಟಕ್ಕೆ ಕಟ್ಬಿಟ್ಟು ಈ ರೀತಿಯಾಗಿ ಕಟ್ಟಿದೆ, ದೋಬಿ ನೋವಾಗಲ್ಲ ಅನ್ನೋದು ಪ್ಲಾನ್ ಮಾಡ್ಕೊಂಡಿದ್ದಾರೆ ನೋಡಿ. ಚೆನ್ನಾಗಿದೆ ಇದು. ಆಲ್ಮೋಸ್ಟ್ ಆಲ್ ಗೊತ್ತಿರಲ್ಲ ಇದನ್ನೇ ಮಾಡೋದು, ನಮ್ಮ ಸಬ್ಸ್ಕ್ರೈಬರ್ಸ್ ಹೊಸಬ್ರು ಇರ್ತಾರಲ್ಲ ಅವ್ರಿಗೆ ಗೊತ್ತಾಗಿಲ್ಲ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇದು ಹಂಟಿಂಗ್ ಗ್ರೂಪ್ ಭೀಮಾ, ಇದು ನಮ್ಮ ಮದಣ್ಣವರ ಮಗನ ಹೆಸರು ಆರ್ಯ ಅಂತ.